ಈಗ ಇಂಗ್ಲಿಷ್ ಪ್ಲೇಟ್ ಉಂಟು. ಹಾ.
ಹಾಂ,
ಆಗ್ತಿರ್ಲಿಲ್ಲ, ಎರಡು ಕಣ್ಣು ಕಿತ್ತೋಯ್ತು ನಂದು.
ಇಲ್ಲ ಚಂದ ಕಾಣ್ತಿದ್ದ love.
I try to pray for you, even when there's nothing. You always make up something. You know I try to pray for you, even when we're touching. You always make a fuss. Okay, I'm switching. Don't test my patience. I'm trying to pace it. You kept me waiting. I try to pray for you.
Hello guys, good morning. ಈಗ ಹೋಗ್ತಾ ಇದ್ದೇವೆ. ಇವತ್ತಾದರೂ ಫಿಟ್ಟಿಂಗ್ ಆಗಬೇಕು ವಿಂಡೋದ್ದು ಕೆಲಸ. ಎಷ್ಟೊತ್ತಿಗೆ ಆಗ್ತದೆ ಅಂತ ಗೊತ್ತಿಲ್ಲ, ಬನ್ನಿ ಹೋಗೋಣ. ಇವತ್ತಾಗಲಿಲ್ಲ ಅಂತಂದರೆ ತುಂಬ ಲೇಟ್ ಆಗ್ತದೆ. ಆಗ್ಬೋದು, ಬನ್ನಿ ಹೋಗೋಣ. ಈಗ ಮೂರು ಸ್ಕೂಲ್ ಉಂಟು, ಮೂರು ಸ್ಕೂಲಿದ್ದು ಕೂಡ ಆಗಬೇಕು ಕೆಲಸ. ಇದೆ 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 ಅಲ್ವಾ, ಇದೆ ಅಲ್ವಾ, ಇದೆ.
ನಮ್ಮ ಬಂದು ಗೇಟ್ ಓಪನ್ ಇದೆ.
ನೀನು ಇಲ್ಲಿ ನೀನು ಇಲ್ಲಿ ನಾನು ಟರ್ನ್ ಮಾಡ್ತೇನೆ. ರೀಚ್ ಆಗಿದ್ದೇವೆ. ಹತ್ತಿರ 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 ಬಂದು ಇಲ್ಲಿ ಒಂದು ಮೇಲ್ಗಡೆ ರೋಡ್ ಇರಬೇಕು ಸ್ಕೂಲಿಗೆ. ಉಂತಲೆ ಉಂತಲೆ ಉಂತಲೆ. ಆಯ್ತಾ, ಕಂಪ್ಲೀಟ್ ಆಯ್ತಾ ಇದು? ಇಲ್ಲಿ ನಾಲ್ಕು ವಿಂಡೋ ಉಂಟು ಟೋಟಲ್. ಆಯ್ತಾ? ಅದು ಆಚೆಯಿಂದ ಉಂಟಾ ನಂಬರ್?
ಗ್ಯಾಪ್ ತುಂಬ ಉಂಟಂತ ಅಲ್ವಾ?
ಹ್ಮ್.
ಇನ್ನೊಂದು ಒಂದು ವಿಂಡೋದಲ್ಲಿ ಲಾಸ್ಟ್ ಇದ್ದು ಒಂದು ಇಂಚು ಗ್ಯಾಪ್ ಸಿಗ್ತದೆ ಅದರಲ್ಲಿ, ಲಾಸ್ಟ್ ವಿನ್ ಸೈಟಲ್ಲಿ.
ಯಾವ್ದು ಅಪ್ಪ
ಇದೆಂತ ಸ್ಟಿಕ್ಕರ್ ತೆಗ್ಲಿಲ್ವಾ?
ಅದು ಸಿಲಿಕಾನ್ ಹಾಕಲಿಲ್ಲ ಇಲ್ಲ. ಇದಾದಮೇಲೆ ಇನ್ನೊಂದು ಸೈಟ್ ಉಂಟು, ಅದಕ್ಕೆ ಹೋಗಬೇಕು. ಟೋಟಲ್ ಹನ್ನೆರಡು ಉಂಟು, ಮೂರು ಸ್ಕೂಲ್ ಇದು ವರ್ಕ್. ಇದು ಮುಗಿಸಾದ್ಮೇಲೆ ಹೋಗೋಣ ಇನ್ನು ಬೇರೆ ಸೈಟಿಗೆ. ಈಗ ಸೈಟಿದ್ದು ಆಯಿತು, ಒಂದು ಸ್ಕೂಲಿದ್ದು. ಇನ್ನು ಎರಡನೇ ಸ್ಕೂಲ್ಗೆ ಹೋಗ್ತಿದ್ದೇವೆ. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಉಂಟು, ಬನ್ನಿ ಹೋಗೋಣ ಈಗ. ಈಗ ಸ್ವಲ್ಪ ಇರುದು, ರೀಚ್ ಆಗ್ತಾ ಬಂದ್ವಿ. ಒಂದು ಕಿಲೋಮೀಟ್ರ್ ಉಂಟು ಇನ್ನು. ಗಾಡಿ ಮುಂದೆ ಹೋಗ್ತುಂಟು. ಮುಂದೆ ಶರಣ್ ಇದ್ದಾನೆ, ಅವನು ಕೂಡ ಲೊಕೇಶನ್ ಹಾಕಿದ್ದಾನೆ. ಅದು ಕೂಡ ನಾನು ಒಂದು ಸೇಫ್ಟಿಗೆ ಇರಲಿ ಅಂತ ನಾನು ಕೂಡ ಹಾಕಿದ್ದೇನೆ. ನೈನ್ ಹಂಡ್ರೆಡ್ ಮೀಟರ್ ಉಂಟು ಇನ್ನು. ಹೌದಾ? ಮಿತ್ತದಾಪನ? ಹಾಂ, ಬನ್ನಿ. ಮೇಲಿಂದ ಈ ಸೈಡಿಂದ ರೋಡ್ ಉಂಟು, ನನಗೆ ಕೂಡ ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಬಂದದ್ದು ಈ ಸೈಡಿಂದಲೇ ಬಂದ್ವಿ. ಇದೇ ಸ್ಕೂಲ್, ಮಕ್ಕಳೆಲ್ಲ ಓದ್ತಿದ್ದಾರೆ. ರಿವರ್ಸ್ ಮಾಡುವರ?
N C N C N C
Reverse ಹಾಕಿದರೆ ಸುಲಭ ಇತ್ತಲ್ಲ.
ಹೌದು, ನೀವು ಹೇಗೆ ಹೇಳ್ತೀರಾ ಹಾಗೆ,
ಹಾಂ
ನೀವು ಹೇಗೆ ಹೇಳ್ತೀರಾ ಹಾಗೆ.
ಹಾಂ
ಅಲ್ಲ, ನಿಮ್ಮ ಗಾಡಿ ಇರಲಿ,
ಹಾಂ,
ನಿಮ್ಮ ಗಾಡಿ ಈ ಕಡೆ ಇರಲಿ.
ಇಲ್ಲೇ ಇರಲಿ,
ಯಪ್ಪಿಯಾ
ಬೇಗ ಆಗಬೇಕು. ಎರಡನೇ ಸೈಟಿಗೆ ಬಂದಿದ್ದಾರೆ ಪಮ್ಮರ. ಸೇಮ್ ಸ್ಕೂಲು ಬೇರೆ, ನಾಲ್ಕು ನಾಲ್ಕು ವಿಂಡೋ ಉಂಟು ಟೋಟಲ್ ಆಗಿ.
ನೆಕ್ಸ್ಟ್ ಈಗ ಆಗುದು.
ಎಷ್ಟೊತ್ತುಂಟಾ?
ಆಯ್ತು, ಈಗ ಸ್ವಲ್ಪ ಟ್ವೆಂಟಿ ಮಿನಿಟ್ಸ್ ಅರ್ಧ ಗಂಟೆ ಅಷ್ಟೇ ಅಷ್ಟೇ.
ಅಷ್ಟೇ ಆಯ್ತಾ?
ನೀನೇನು ಮಾಡ್ತಿದ್ದೆ?
ಅದಕ್ಕೆ ಇದನ್ನು ಹಾಕ್ತಿದ್ದೆ.
ಹಾಂ, ಅದೇನು
ಉಬ್ಬಿ ಉಬ್ಬಿ.
ಸ್ಕ್ರೂ ಹಾಕುವಾಗ. ಹಾಂ, ಮಕ್ಕಳು ಊಟ ಮಾಡ್ತಿದ್ದಾರೆ, ಮಕ್ಕಳು ಊಟ ಮಾಡ್ತಿದ್ದಾರೆ. ಸಚಿನ್ ಸ್ಟಾರ್ ಸಚಿನ್ ಸ್ಟಾರ್ ಏನು
ಲಾಸ್ಟ್ ಆದ್ಮೇಲೆ ಲಾಸ್ಟ್ ಲೆಕ್ಕದಲ್ಲಿ ಲಾಸ್ಟ್ಗೆ ಪಾನಿಪುರಿ ಉಂಟಂತೆ.
ಅದಿಲ್ಲ, ಅದೇನಿಲ್ಲ, ಅದೇ ಲಾಸ್ಟ್ ಪಾನಿ ಪಾನಿ ಬರಬೇಕು. ಇದಾದ್ಮೇಲೆ ಇನ್ನೊಂದು ಸೈಟ್ ಉಂಟು, ಅಲ್ಲಿಗೆ ಹೋಗ್ಬೇಕು.
ಅದಾದ್ಮೇಲೆ ಪಾನಿಪುರಿ.
ಹಾಂ,
ಮತ್ತೆ ಉಬ್ಬಿ
ಕರೆಕ್ಟ್ ಉಂಟಲ್ಲ ಎಲ್ಲ? ಲಾಕ್ ಲಾಕ್ ಎಲ್ಲ ಕರೆಕ್ಟ್ ಉಂಟಲ್ಲ?
ಸರಿ ಪರ್ಫೆಕ್ಟ್ ಮಾಮ.
ಎಲ್ಲ ಮಾಡಿದ್ದೆಲ್ಲ. ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಏ ಮಾಮ,
ನಾನು ಚಾರ್ಜ್ ಇಟ್ಟಿದ್ದೇನೆ, ಇಲ್ಲಿ ತೆಗಿಬೇಕು ಈಗ. ಹೌದು, ಇಲ್ಲದಿದ್ದರೆ ಗಾಡಿ ಇಟ್ಟು ಹೋಗ್ಬೇಕಾಗ್ತದೆ. ಎಷ್ಟು ಕಿಲೋಮೀಟರ್ ತೋರಿಸುಂಟಾ?
ಐದು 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 ಹೋಗ್ಬೇಕು.
ಹಾಂ, ಐದಾ? ಓ, ಯಾವ ಸೈಡ್? ಈ ಸೈಡಾ?
ವಾಸ ಇದೊಂದು
ಟರ್ನ್ ಮಾಡಿ ಅಂದರೆ ಗೊತ್ತಾಗ್ತದೆ ಅಲ್ಲ, ಈ ಸೈಡ್ ಹೋಗಿ ಗೊತ್ತಾಗ್ತದೆ, ಆವಾಗ ತೋರಿಸ್ತದೆ. ಈ ಸೈಡ್ ಟರ್ನ್ ಮಾಡಿ ತೋರಿಸ್ತದೆ.
ಅಂಚಿಗೆ.
ಈಗ ಈ ಸೈಟಿಂದ ಕೂಡ ಹೊರಟಿದ್ದೇವೆ. ಇನ್ನು ಲಾಸ್ಟ್ ಸೈಟ್ ಉಂಟು, ನಾಲ್ಕು ವಿಂಡೋ ಉಂಟು ಅದರಲ್ಲಿ. ಅದರದೊಂದು ಕೆಲಸ ಮಾಡಬೇಕು ಈಗ. ಅದಾದಮೇಲೆ ಎಲ್ಲ ಫಿನಿಶ್ ಆಗ್ತದೆ ವರ್ಕ್. ಮತ್ತೊಂದು ಮೆಜರ್ಮೆಂಟ್ ಉಂಟು, ಅದು ಟೆಂಪೋದಲ್ಲಿ ಹೋಗ್ಬೇಕು. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಚಾರ್ಜ್ ಇಟ್ಟಿದ್ದೆ ಗಾಡಿಗೆ. ನೋಡೋಣ ಈಗ ಹೋಗೋಣ ಸೀದಾ. ಇಲ್ಲಿಂದ ಐದು ಕಿಲೋಮೀಟರ್ ತೋರಿಸ್ತಾ ಉಂಟು, five point one kilometre. Finally ಊಟ ಆಗಿ ಹೊರಟಿದ್ದೇವೆ ಈಗ. ಗಾಡಿ ಮುಂದೆ ಉಂಟು, ಹೋಗೋಣ. ಯಾರಿಗೆ ಗೊತ್ತಾಗ್ತದಾ?
ಹ್ಮ್ ಹ್ಮ್
ಹಾಂ, ಬೇಡ ಬೇಡ, ಇರಲಿ.
ಹಲೋ, ಹಾಗೆ ಹಾಂ
ಈಗ ಹೋಗ್ತಿದ್ದೇವೆ, ಟೆಂಪ ಮುಂದುಗಡೆ ಉಂಟು. ಎಲ್ಲಿಗೆ ಮಾರೆ ಸಾಹಿತ್ಯ?
ಹಾಂ
ಇಲ್ಲಿ ಸ್ಕೂಲ್
ಹಾಂ
ಗೇಟ್ ತೆಗಿ ಆಯ್ತಾ?
ಹ್ಮ್
ಗೇಟ್ ಗೇಟ್ ತೆಗಿ.
ಹ್ಮ್ ಹ್ಮ್ ಸರಿ ಸರಿ.
ಈಚೆಯಿಂದ ನೋಡಂತೆ ಕೆಳಗೆ, ಎರಡು ಕೂಡ ತೆಗಿ. ಹಾಂ, ಎಲ್ಲಿ ಎಲ್ಲಿ? ಆಚೆ ಅಲ್ಲ, ಒಳಗೆ ಒಳಗೆ ಒಳಗೆ.
ಇಲ್ಲ ಈಗ ಇದೀಗ
ಹಾಂ, ಏ ಅಲ್ಲಿಗೆ ಅಲ್ಲ ಮಾರ್ರೆ, ಅಲ್ಲಿಗೆ ಅಲ್ವಾ?
ಇದೆ
ನೀನು ಎಲ್ಲಿಂದ ಬಂದಿದ್ಯಾ? ನೀನು ಕೂಡ ದಡ್ಡರ ಗಾಡಿಯಿಂದ ಬಂದದಾ?
ಸನನ್ನೂರಿಂದ.
ಹಾಂ, ಹೋಗ್ಲಿ ಹೋಗ್ಲಿ. ಹಾಂ, ಸೇಮ್ ಇದು ಕೂಡ. ಹಾಂ, ಹೌದು ಹೌದು. ಹಾಂ, ಹೌದು. ಇದೇ ಸ್ಕೂಲು ಇನ್ನೊಂದು. ಇಲ್ಲಿದ್ದು ವಿಂಡೋ ಆದರೆ ಆಯಿತು ಕೆಲಸ. ಮತ್ತೆ ಲಾಸ್ಟ್ ಸೈಟ್. ಇಲ್ಲಿ ಕರೆಂಟ್ ಇದ್ದು ಕಲೆಕ್ಷನ್ ಆಗಲಿಲ್ಲ ಅಂತ ಕಾಣ್ತದೆ. ಮತ್ತೆ ಅವನು ಇಲ್ಲ ಅಂತ ಹೇಳ್ತಿದ್ದಾನೆ. ಅವನು ಯಾಕೆ ಇಲ್ಲ ಅಂತ ಹೇಳಿದ? ಅವನು ಯಾಕೆ ಇಲ್ಲ ಅಂತ ಹೇಳಿದ?
ಹಾಗೆ
ಅವನು
ಇದಕ್ಕೆ ಎರಡು ಬಾಕಿಲ್ ಮಾಡಿದ್ದು ಇದಕ್ಕೆ.
ಊಟ ಆದ್ಮೇಲೆ ಚೂರು ಬೇಕಂತೆ,
ಅವನಿಗೆ ಊಟ ಆದ್ಮೇಲೆ ಬೇಕಾ?
ಇಲ್ಲಿದ್ರೆ ಆಗುದಿಲ್ಲ.
ಅದಕ್ಕೆ ವೈರ್ ಬಾಕ್ಸ್ ಇಲ್ಲ ಅಂತ. ಅಲ್ಲಿ ನೋಡು, ಅಲ್ಲಿ ಇರಬೇಕು,
ಮಕ್ಕಳೇ ಬನ್ನಿ,
ಅಲ್ಲಿ ನೋಡು.
ಕ್ಲಾಸ್ ಉಂಟು ಈಗ. ಬನ್ನಿ, ನೀವೆಂತ ಮಾಡುದು ಇಲ್ಲಿ?
ಬನ್ನಿ ಬನ್ನಿ ಇಲ್ಲಿ ಆಟ ಆಡಿ.
ಬೇಗ ಈಗ ಇಂಗ್ಲಿಷ್ ಪ್ಲೇಟ್ ಉಂಟು. ಹಾ
ಇದು ಮೀಸೆ ಗೀಸಿದ್ದು ನೆನಪಿರ್ಬೇಕು ನೆಕ್ಸ್ಟ್ಗೆ.
ನಮಸ್ತೆ.
ಅದು ಸಚಿನ್.
ಏ, ನಿನ್ನ ಸೀನ್ ಹೇಗಿತ್ತು? ಒಮ್ಮೆ ತೋರಿಸು. ಹಾಂ,
ನಿಮ್ಗೆ ಎಂಜಾಯ್ ಉಂಟಾ?
ಅದು ಸೀನಾ? ಅದು ಯಾವುದ ಕೇಸ್ ಹಾಕಿದ್ದು ನೀನು?
ಅದು ಒಂದು ನಾಟಕ ಇತ್ತು, ನಾಟಕ.
ಹಾಂ, ನಾಟಕ. ಅದಕ್ಕೆ ಅದಕ್ಕೆ ನೀನು ಆ ಥರ ಆ್ಯಕ್ಟಿಂಗಾ?
ಹ್ಮ್ ಹೌದು,
ಹಾಂ, ನೀನು ಹಾಕಿದ್ಯಾ? ನೀನು ಕೂಡ ಹಾಕಿದ್ಯಾ?
ನಾನು ಹಾಕಿಲ್ಲ, ನಾನು ಬಿಳಿ ಹಾಕಿಲ್ಲ.
ನೀನು ಬಿಲ್ಲಿ ಹಾಕಿದ್ದ? ಅವನೊಬ್ನೇನಾ? ನೀನು ಕಲಾವಿದ. ನಿನ್ನ ಫೋಟೋ ಕಳಿಸಾಯ್ತಾ?
ಬಾಹುಬಲಿ.
ನಾನು ಅದರಲ್ಲಿ ಹಾಕ್ತೇನೆ ನೀನು ಹೇಗೆ ಕಾಣ್ತಿದ್ಯಾ ಅಂತ.
ಹ್ಮ್ ಹಾಕಿದಾರಲ್ಲ ಗ್ರೂಪಲ್ಲಿ.
ಗ್ರೂಪಲ್ಲಿ ಹಾಕಿದ್ಯಾ?
ಹ್ಮ್ ನಿನ್ನೆ.
ನೀನು ವೈರಲ್ ಆಗ್ತೀಯ ಬೇಗ.
ಹ್ಮ್ ಹೇಗ
ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಎರಡು ಕಣ್ಣು ಕಿತ್ತೋಯ್ತು ನಂದು,
ಇಲ್ಲ, ಚಂದ ಕಾಣ್ತಿದ್ದ, ಲವ್ ಆಗ್ತಿತ್ತು.
ಕ್ರಶ್ ಆಯ್ತು.
ಬನ್ನಿ ಈಗ ಶುರು ಮಾಡೋಣ window fitting. ನಾಲ್ಕು ವಿಂಡೋ ಉಂಟಾ? ಕರೆಂಟ್ ಇಲ್ವಂತೆ, ಯಾರು ಹೇಳಿದ್ದು?
ಆಗ ಮಾತ್ಲೆ ಚಾ ಓಲು ಪ್ಲಗ್ ದಿಕ್ಕು ಕರೆಂಟ್ ಇಜ್ಜಿನಿ.
ನಾನು ವೈರ್ ಕಲೆಕ್ಷನ್ ಕೊಟ್ಟು ಬರ್ತೇನೆ. ಏ ಹಾಗೆ ಮಾಡಿದರೆ ಅದು ಸ್ಕ್ರೂ ಲೂಸ್ ಆಗುದಿಲ್ವಾ? ಅದು ಕೆಳಗೆ ಹಾಕ್ಬೇಕಾ? ಕೆಳಗೆ ಹಾಕ್ಬೇಕಾ?
ಇದೇ ಶಟರ್ ಇದೆ.
ಹಾಂ, ಕೆಳಗೆ ಹಾಕ್ಬೇಕು ಅದು.
ಚೆನ್ನಾಗಿ ಶಟರ್ ಫ್ರೇಮ್ ಗೊತ್ತಾಗ
ಮೇಲೆ ಹಾಕ್ಬೇಕಾ?
ಎಲ್ಲಿ ಇಂಚ ನೋಪುದು.
ಹಾಂ, ಹೇಗೆ? ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಿಲ್ಲು.
ನೋಪುದು ಐಕತ್ತಲೆ ಶಟರ್ ನೆಕ್ಕದಾಗ
ಹಾಂ ಆಯಿತು, ಹೊರಡುದು ಇನ್ನು. ಎಲ್ಲಿಗೆ?
ಇನ್ನು ಇನ್ನೊಂದು
ಎದ್ದೇಳು ಮಾರೆ.
ಅವನು ಎಂತ? ಹಾಂ, ಈಗ ಕೈ ಕಾಲು ತೊಳಿಲಿಕ್ಕೆ ಹೋಗೋಣ. ಸ್ವಲ್ಪ ಮಳೆ ಬರುವಾಗ ಉಂಟು. ಬರುವುದಾ? ಮಳೆ ಬರ್ಬೋದಾ?
ಮಳೆ.
ಹಾಂ, ಮಳೆ ಬಂದರೆ ನೀ ಮಳೆ ಬಂದರೆ ನೀನು ಹೋಗ್ತೀಯ ಮಾರ್ರೆ. ನೀನು ಹೇಗೆ?
ಹ್ಮ್
ನನ್ನ ಹತ್ರ ರೈನ್ ಕೋಟ್ ಉಂಟು.
ನಾನು ಸಂಡಾಗಿಲ್ಲ.
ಹಾಂ, ಹೇಗೆ ಸಂಡೆ ಆಗುತ್ತೆ?
ಹಿಂದೆ ಅಲ್ಲ ಕುತ್ಕೊಂಡು, ಹಿಂದೆ ಅಲ್ಲ ಕುತ್ಕೊಂಡು.
ಹಾಂ, ಹೌದು ಹೌದು. ಈಗ ಎಲ್ಲ ಕೆಲಸ ಆಯಿತು, ಇನ್ನು ಮೆಜರ್ಮೆಂಟಿಗೆ ಹೋಗೋದು. ಸ್ಟ್ರೈಟ್ ಮೂರ್ಜೆಗೆ ಹೋಗ್ಲಿಕ್ಕೆ ಉಂಟು. ಹತ್ತೊಂಬತ್ತು ಕಿಲೋಮೀಟ್ರ್, ಇಪ್ಪತ್ತು ಇಪ್ಪತ್ತು ಅದೇ ಇಪ್ಪತ್ತು ಇಲ್ಲದ್ರೆ ಹತ್ತೊಂಬತ್ತು ಅಷ್ಟೇ ಇರುದು. ಹೋಗೋಣ ಈಗ ಸೀದಾ ಮೂರ್ಜೆಗೆ. ನಲವತ್ತೈದು ಕಿಲೋಮೀಟ್ರ್ ಹೋಗ್ತದೆ ಅಂತ ತೋರಿಸುಂಟು, ಆದರೆ ಅಷ್ಟು ಹೋಗುದಿಲ್ಲ. ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಇರುದು. ಬನ್ನಿ ಹೋಗೋಣ. ಯಾ.
<laughs>